ಈಗ ನಮ್ಮ ಬೆಳಗಾವಿ ಹುಲ್ಮೆ ಪಾರ್ಕ್ದಲ್ಲಿ ಈ ಕ್ಲಬ್ ರೋಡಲ್ಲಿ 3 ದಿನಗಳ ಕಾಲ ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ಮಾವು ಮೇಳ ಮತ್ತು ಒಣ ದ್ರಾಕ್ಷಿ ಮೇಳನ ಏರ್ಪಡಿಸಿದ್ದೀವಿ. ಇಲ್ಲಿ ಈಗಾಗಲೇ ಭಾಳ ಒಳ್ಳೆಯ ಪ್ರದರ್ಶನ, ಇಲ್ಲಿ ಭಾಳಷ್ಟು ಜನ ಗ್ರಾಹಕರು ಬಂದುಬಿಟ್ಟು ನಮ್ಮ ಬೆಳಗಾವಿ ಬೆಳೆದಂಥ 12 ಜನ ರೈತರದ ಮಾವಿನ ಹಣ್ಣು ಮತ್ತು ನೆರೆಯ ಮಹಾರಾಷ್ಟ್ರದ 12 ಜನ ರೈತರು ಬೆಳೆದಂಥ ಮಾವಿನ ಹಣ್ಣನ್ನು ಭಾಳ ಬೇಡಿಕೆ ಇದೆ. ಇಲ್ಲಿ ನ್ಯಾಚುರಲಿ ರೈಪನ್ಡ್ ಮ್ಯಾಂಗೋನ ತಂದು ನಾವು ಮಾರಾಟಕ್ಕೆ ಇಟ್ಟಿದ್ದೀವಿ. ಇದರಿಂದ ಏನಾಗ್ತದಂದ್ರೆ ರೈತರಿಗೆ ಮತ್ತು ಗ್ರಾಹಕರಿಗೆ ನೇರವಾಗಿಯೇ ನಾವು ಮಾರ್ಕೆಟ್ಗಿಂತ ಒಂದು 10 ರೂಪಾಯಿ ಕಡಿಮೆ ರೇಟದಲ್ಲಿ ಕೊಡ್ತಾ ಇದ್ದೀವಿ. ಇದರಲ್ಲಿ ಯಾವುದೂ ನಾವು ಕೆಮಿಕಲ್ ಮಿಕ್ಸ್ ಮಾಡಿ ರೈಪನ್ ಅದು ಮಾಡಿಲ್ಲ. ನೈಸರ್ಗಿಕವಾಗಿ ಬೆಳೆದಂಥ ಮ್ಯಾಂಗೋನೇ ಇಲ್ಲಿ ಇಟ್ಟು ಮಾರಾಟ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಒಣದ್ರಾಕ್ಷಿ, ಅಥಣಿಯಲ್ಲಿ ಬೆಳೆದಂಥ ಒಣದ್ರಾಕ್ಷಿನೂ ಸಹಿತ ರೈತರದೇ ಬೆಳೆದಂಥ ಒಣದ್ರಾಕ್ಷಿನೂ ಸಹಿತ ಸೇಲ್ಗೆ ಇಟ್ಟಿದ್ದೀವಿ. ಅದು ಸಹಿತ ಒಳ್ಳೆ ರೆಸ್ಪಾನ್ಸ್ ಇದೆ. ಇನ್ನು ಇವತ್ತು ಬೆಳಗಿನ ಜಾವಿನಿಂದನೇ ಈಗ ಮಧ್ಯಾಹ್ನವರೆಗೇ ಭಾಳಷ್ಟು ಸೇಲ್ ಆಗಿದ್ದಾವೆ. ಸಾಯಂಕಾಲಷ್ಟೇ ಇನ್ನೂ ಭಾಳಷ್ಟು ಜನ ಬರ್ತಾರೆ. ನಾಳೆ ನಾಡಿದ್ದು ರಜಾ ಇರೋದ್ರಿಂದ ಇನ್ನೂ ಭಾಳಷ್ಟು ಜನ ಬರ್ತಾರೆ. ಗ್ರಾಹಕರು ಬರಬೇಕು, ಬಂದುಬಿಟ್ಟು ರೈತರಿಗೆ ಪ್ರೋತ್ಸಾಹ ಮಾಡಬೇಕು. ಇದರಿಂದ ಒಳ್ಳೆಯ ರೈತರಿಗೆ ಪ್ರೋತ್ಸಾಹ ಮಾಡಿದಂಗೆ ಆಗ್ತದೆ. ಇದರಿಂದ ರೈತರಿಗೆ ಒಳ್ಳೆಯ ಲಾಭ ಆಗ್ತದಂತ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೇನೆ.
ಯಾವ್ಯಾವ ಥರದ ತಳಿಗಳಿವೆ ಸರ್ ಮಾವಿನ?
ಇಲ್ಲಿ ಒಂದು ಮೇಜರ್ ಆಗಿ ಇಲ್ಲಿ ಸೇಲ್ಗಿರೋದು ಆಪೂಸು, ಅಲ್ಫಾನ್ಸು, ಅದ್ರ ಜೊತೆ ಕೇಸರ್ ವೆರೈಟಿ ಇದೆ, ಆಮೇಲೆ ಮಲ್ಲಿಕಾ ಇದೆ, ಆಮೇಲೆ ಬಿಟ್ಕಿ ಅಂತೇಳಿ ಮ್ಯಾಂಗೋ, ಇವು ಜಾಸ್ತಿಯಾಗಿ ನಾವು ಇಲ್ಲಿ ರೈತರು ಬೆಳೀತಾರೆ ಇವನ್ನೆಲ್ಲ ಜಾಸ್ತಿ ಅವನ್ನ ತಂದೀವಿ.
ಕೆಳಗಿಟ್ಕೊ.
ಇದ್ರ ಜೊತೆ ಒಂದು 60 ವೆರೈಟಿ ಡಿಫ್ರೆಂಟ್ ಮ್ಯಾಂಗೋ ನಮ್ಮ ASRP ಬೆಂಗಳೂರದವರು ರಿಸರ್ಚ್ ಸ್ಟೇಷನ್ ಸೆಂಟ್ರಲ್ ಗೌರ್ಮೆಂಟ್ ಇದೆ, ಅವರು ಕೊಟ್ಟಿದ್ದಾರೆ. ಡಿಸ್ಪ್ಲೇಗೆ ಇಟ್ಟಿದ್ದೀವಿ ಯಾವ ಥರ ಬೇರೆ ಬೇರೆ ಮ್ಯಾಂಗೋಗಳನ್ನು, ಅದನ್ನು ಸಹಿತ ಸಾರ್ವಜನಿಕರು ಬಂದು ನೋಡ್ಬೋದಾಗಿದೆ.
ಏನು ಹೇಳ್ತೀರಿ ಸರ್ ಜನರಿಗೆ, ಏನು ಕೇಳ್ಕೊ?
ಜನರಿಗಂತೂ ಒಳ್ಳೆ ರೆಸ್ಪಾನ್ಸ್ ಇದೆ. ಆಮೇಲೆ ಇಲ್ಲಿ ಒಳ್ಳೆ ರೀತಿ ಮ್ಯಾಂಗೋ ಎಲ್ಲ ಸಿಗ್ತದೆ.
ಸರ್, ನಮ್ದು ಇದು RD agro mango farms ಅಂಥೇಳಿ ಇಟ್ಗಿ ಒಳಗೆ ಫಾರ್ಮ್ ಐತ್ರಿ ನಮ್ದು. ನಾವು ಕೋಲ್ಡ್ ಸ್ಟೋರೇಜ್ನೊಳಗೆ ಮ್ಯಾಂಗೋ ರೈಪ್ನಿಂಗ್ ಮಾಡ್ತೀವಿ ರೀ. ರೈಪ್ನಿಂಗ್ ಯೂನಿಟ್ ಒಳಗೆ ನಾವು ಪೇಪರ್ ಬ್ಯಾಗ್ಸ್ ಯೂಸ್ ಮಾಡಿ ಮ್ಯಾಂಗೋ ಇನಿಷಿಯಲಿ ಸಣ್ಣ ಇದ್ದಾಗ ಪೇಪರ್ ಬ್ಯಾಗ್ಸ್ ಯೂಸ್ ಮಾಡಿ ಅದಕ್ಕೆ ಮ್ಯಾಂಗೋ ಬೆಳೆಸ್ತೇವೆ ರೀ. ಹೀಗಾಗಿ ಅದಕ್ಕೆ ಇದಿರುದಿಲ್ಲ ರೀ, ಇನ್ಸೆಕ್ಟ್ ಅಫೆಕ್ಟ್ ಆಗಿರೋದಿಲ್ಲ. ಸೊ ಮಾರ್ಕೆಟಿಂಗ್ ಅದು ಎಲ್ಲ ಚೆನ್ನಾಗಿದೆ ರೀ ಸರ್.
ಯಾವ ಥರದ ತಳಿ?
ರತ್ನಾಗಿರಿ ಆಪೂಸನ್ನ ರೀ ಸರ ಬೆಳೆಯೋದು, ಇಟ್ಗಿ ಒಳಗೆ ಬೆಳೆಸ್ತೇವೆ ರೀ. ಆಮೇಲೆ ಕೇಸರ್ ವೆರೈಟಿ ಅದ ರೀ, ಆಮೇಲೆ ಗೋವಾ ಮಾನ್ಕೂರ್ ಅದ, ಆಮೇಲೆ ಅಷ್ಟೇ ರೀ ಸರ್.
ಏನೇನು ದರ, ರೇಟ್ ಏನಿದೆ?
500, 450, 400 ಇದೆ ರೀ ಸರ್.
ಹೌದಾ? ಜನ ಏನಂತಿದ್ದಾರೆ ನೋಡಿ?
ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಚಲೋ ಇದೆ ರೀ ಸರ್. ಸ್ಮೆಲ್ ಅದು ಇದೆ, ಚಲೋ ಚೆನ್ನಾಗಿದೆ, ವ್ಯಾಪಾರ ಚೆನ್ನಾಗಿದೆ.
ವ್ಯಾಪಾರ ಚೆನ್ನಾಗಿ.
ಇದು ಬೆಳಗಾವದಲ್ಲಿ ಇದು ಮಾವು ಮೇಳ, ಕೃಷಿ ಮಾವು ಮೇಳ ನಡೀತಾ ಇರೋದು ಪ್ರತಿ ವರ್ಷ ನಡೀತಾ ಇದೆ. ಇದರಿಂದ ರೈತರಿಗೂ ಹಾಗೂ ಮತ್ತು ಇಲ್ಲಿ ಗ್ರಾಹಕರಿಗೂ ತುಂಬಾನೇ ಅನುಕೂಲ ಆಗಿದೆ. ಇವತ್ತು ನಾವು ನನ್ನ ಫ್ಯಾಮ್ಲಿಯಿಂದ ನಮ್ಮ ಅಣ್ಣ, ನನ್ನ ಮಕ್ಕಳು, ಆಮೇಲೆ ನನ್ನ ವೈನಿ ಎಲ್ಲರೂ ಕೂಡಿ ಬಂದಿದ್ದೇವೆ. ಅವರು ಪುನಾದಿಂದ ಬಂದಿದ್ದಾರೆ. ಅವರಿಗೆ ಇದು ಕೃಷಿ ಮೇಳನ ತೋರಿಸ್ಲಿಕ್ಕೆ ನಾನು ಕರ್ಕೊಂಬಂದಿದ್ದೇನೆ. ನಾನು ಪ್ರತಿ ವರ್ಷ ಇಲ್ಲಿ ವಿಸಿಟ್ ಮಾಡ್ತಾ ಇರ್ತೇನೆ. ಇದು ಇಲ್ಲಿ ನಾನು ಕೇಸರ್ ಮಾವು ಮತ್ತು ದೇವಗಡ ಆಪೂಸನ್ನು ನಾನು ಇಷ್ಟಪಟ್ಟು ತೆಗೆದುಕೊಂಡಿದ್ದೀನಿ. ಇಲ್ಲಿ ಮತ್ತು ರೈತರಿಗೆ ನಮಗೆ ವೆರೈಟಿ ಆಫ್ ಮ್ಯಾಂಗೋಸ್ ಇಲ್ಲಿ ನೋಡಲಿಕ್ಕೆ ಸಿಗ್ತದೆ ಮತ್ತು ಅವ್ನು ತಗೊಳ್ಳಿಕ್ಕೂ ಸಿಗ್ತದೆ. ಇದು ಒಂಥರ ಖುಷಿ ಆಗ್ತಿದೆ, ಯಾಕೆ ಬೆಳಗಾವಿ ಜನರಿಗೆ ಇದು ಒಂದು ಅನುಕೂಲವಾಗಿದೆ. ನಾವು ಅದೇ ಊರಿಗೆ ಹೋಗಿ ಪರ್ಟಿಕ್ಯುಲರ್ ಆಗಿ ಹೋಗಿ ತಗೊಳ್ಳಿಕ್ಕೆ ಅನುಕೂಲ ಆಗೋದಿಲ್ಲ. ಇಲ್ಲಿ ಬಂದು ನಮಗೆ ತಗೊಳ್ಳಿಕ್ಕೆ ಭಾಳ ಸಂತೋಷ ಅನಿಸ್ತದೆ.
ಫುಲ್ ಎಂಜಾಯ್ ಮಾಡ್ತಾ ಇದ್ದೀರಾ?
ಹಾಂ, ಪೂರ್ತಿ ಎಂಜಾಯ್ ಮಾಡ್ತಾ ಇದ್ದೀವಿ.